ಇನ್ನು ಇಲ್ಲ ಸಿ ಜನರ ಆಶೀರ್ವಾದದಿಂದ ಜನರ ಆಶೀರ್ವಾದದಿಂದ ನಾಳೆ ಆದರೆ ಯುವರಾಜ್ ಅರಸ್ರವರು ಏನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ರು ಅದನ್ನು ಸರಿಗಡತಕ್ಕಂಥ ಕೆಲಸ ಆಗ್ತದೆ ಒಂದೇನಪ್ಪ ಸಂತೋಷ ಅಂತಂದ್ರೆ ದೇವರಾಜರು ಮೈಸೂರು ಜಿಲ್ಲೆಯವರು ನಾನು ಮೈಸೂರು ಜಿಲ್ಲೆಯವರು ನಿರೀಕ್ಷೆ ಮಾಡಿರಲಿಲ್ಲ ನಾನು ಚೀಫ್ ಮಿನಿಸ್ಟರ್ ಆಯ್ತಿನಿ ಅಂತೂ ಇಲ್ಲ ಮಿನಿಸ್ಟರ್ ಆಗ್ತೀನಿ ಅಂತೂ ನಿರೀಕ್ಷೆ ಮಾಡಿರಲಿಲ್ಲ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಅನ್ಕೊಂಡಿದ್ದೆ ಒಂದ್ಸಾರಿ ತಾಲಾಖಾ ಬೋರ್ಡ್ ಮೆಂಬರ್ ಆದ್ಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಸೊ ಈಗ ಎಂಟು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಎಂಟು ಚುನಾವಣೆಗಳಿಗೆ ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ಸೊ ನಾಲ್ಕು ಚುನಾವಣೆಗಳು ಹನ್ನೆರಡು ತಾಲೂಕು ಬೋರ್ಡ್ ಸೇರಿ ಹದಿಮೂರು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಹದಿಮೂರು ಚುನಾವಣೆಗಳು ಮಾಡಿದ್ದೀನಿ ನೀವು ತಳ ಸಮುದಾಯದವರು ದೇವರದಷ್ಟು ತಳ ಸಮುದಾಯದವರು ಈ ವ್ಯವಸ್ಥೆಯಲ್ಲಿ ಲೆವೆಲಿಗೆ ಬಂದರೆ ದೊಡ್ಡ ಸಾಧನೆ ಅಲ್ವಾ ಅವರು ಸಾಮಾಜಿಕವಾಗಿ ಹಿಂದುಳಿದವರು ಅಲ್ಲ ಸಾಮಾಜಿಕವಾಗಿ ಅವರು ಯಾಕಂದರೆ ಅರ್ಸು ಇದೆಯಲ್ಲ ಇಟ್ಸ್ ರೂಲಿಂಗ್ ಕ್ಲಾಸ್ ಪಾಪುಲೇಷನ್ ವೈಸ್ ಕಡಿಮೆ ಪಾಪ್ಯುಲೇಷನ್ ವೈಸ್ ಭಾಳ ಕಡಿಮೆ ಇರತಕ್ಕಂಥ ಪಾಪ್ಯುಲಾರಿಟಿ ಬಂದಿದ್ದಂಥ ಮುಖ್ಯಮಂತ್ರಿಗಳು ಅವರು ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ

ಆ ಕಾಲ ಬೇರೆ ರಾಜಕಾರಣ ಈ ಕಾಲ ಬೇರೆ ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇರ್ತದೆ ಅವತ್ತು ಜನ ಈಗ ನಾನು ಅವರು ಮೂರಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಜನರೇ ದುಡ್ಡು ಕೊಟ್ಟರು ಓಟು ಕೊಟ್ಟರು ದೇವರಾಜರವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಎಲೆಕ್ಷನ್ ನಿಂತ್ಕೊಳ್ಳುವಾಗ ಜನ ದುಡ್ಡು ದುಡ್ಡು ಕೊಟ್ಟು ಎಲೆಕ್ಷನ್ ಮಾಡ್ತಾ ಇದ್ರು ಈ ಕಾಲ ಬೇರೆ ಬದಲಾವಣೆ ಆಗ್ತಾ ಇರ್ತದೆ ಸಾಧ್ಯ ರೆಕಾರ್ಡ್ಗಳು ಯಾವಾಗಲೂ ಬ್ರೇಕ್ ಮಾಡದೆ ಇರೋದು ಸರ್ ಇವರು ಯಾರು ಕ್ರಿಕೆಟರ್ ಯಾರವರು ಸಚಿನ್ ತೆಂಡೂಲ್ಕರ್ ಮಾಡಲಿಲ್ವಾ ಅದರಿಂದ ಯಾವುದು ಇನ್ನೊಬ್ರು ಬರದೇ ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ ಬರಬಹುದು ನಮ್ಮ ರೆಕಾರ್ಡನ್ನು ಬ್ರೇಕ್ ಮಾಡ್ತಕ್ಕಂಥವ್ರು ಬರಬಹುದು ಅಥವಾ ನನಗಿಂತ ಜಾಸ್ತಿ ಬಜೆಟ್ ಮಣಿಸೋರು ಬರಬಹುದು

ಒಂದು ಫಂಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಗೊತ್ತಿಲ್ಲ ನನಗೆ ಅವರು ಕಾರಿನ್ ಹೋಗಿದ್ರು ಬಂದಿದ್ದಾರೆ ಮೇಲೆ ಮಾತಾಡ್ತೀನಿ ಅವ್ರ ಜೊತೆ ಮಾಡಲೇಬೇಕು ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತೀನಿ ಅವ್ರು ಯಾವಾಗ ಕರೀತಾರೆ ಜನವರಿನಲ್ಲಿ ಮಾತಾಡ್ತೀನಿ ಅಂತ ಹೇಳಿದೀನಿ

ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗ್ಲಿ ಸತ್ಯ ಏನು ಅಂತ ಗೊತ್ತಾಗ್ಲಿ ಅದಾದ ಮೇಲೆ ಮಾತಾಡ್ತೀನಿ ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಡಿಮೆ ಮಾಡುತ್ತೆ ಇನ್ನೊಂದು ಕಡೆ